ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೂ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನಿವತ್ತು ನಿಮಗೆ ತಿಳಿಸ್ಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ಗಣೇಶನ ಹಬ್ಬ ಹತ್ತಿರ ಬಂದಿರೋದ್ರಿಂದ ನಾನು ಗಣೇಶನ ವಿಷಯದಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋಣ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ. ಯಾರ್ಯಾರಿಗೆ ಗೊತ್ತಿಲ್ಲೋ ಈ ವಿಡಿಯೋನ ನೋಡಿ ನೀವು ತಿಳ್ಕೊಳ್ಬಹುದು. ಈಗ ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ಅದೇನು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ ಕ್ಲಿಯರಾಗಿ. ನೋಡಿ, ಯಾರೇ ಆಗಲಿ ಗಣೇಶನ ಒಂದು ಕಥೆನ ಕೇಳಿದಾಗ ಫಸ್ಟ್ ಮೈಂಡಿಗೆ ಬರೋ ಪ್ರಶ್ನೆ ಏನು ಅಂತಂದರೆ, parvati ತನ್ನ ದೇಹದಿಂದ ಮಣ್ಣನ್ನು ತೆಗೆದು ಬೊಂಬೆ ಮಾಡಿದ್ಲು ಅಂದರೆ parvati ದೇಹದಲ್ಲಿ ಅಷ್ಟೊಂದು ಮಣ್ಣಿತ್ತಾ ಅಂತ ಹೇಳಿ. ಅದು ಒಂದು ತಪ್ಪು ಕಲ್ಪನೆ. parvati ಭೂಮಿ ತತ್ವಕ್ಕೆ ಅಭಿಮಾನಿ, ಹಾಗಾಗಿ ಅವಳು ಭೂಮಿಯಿಂದನೇ ಮಣ್ಣನ್ನು ತೆಗೆದು ಬೊಂಬೆ ಮಾಡಿದ್ಲು, ಜೀವ ತುಂಬಿದ್ಲು ಅಷ್ಟೇ ಹೊರತಾಗಿ ಅವಳು ಅವಳ ಒಂದು ಶರೀರದಿಂದ ತೆಗಿಲಿಲ್ಲ ಮಣ್ಣನ್ನು. ತುಂಬ ಜನ ಏನು ಮಾಡ್ತಾರೆ ಅಂದರೆ ಸಿನಿಮಾ ನೋಡ್ತಾರೆ, ಸಿನಿಮಾದಲ್ಲಿ ಏನು ತೋರಿಸಿದ್ರೆ ಅದೇ ನಿಜ ಅಂತ ಹೇಳಿ ನಂಬಿಡ್ತಾರೆ. ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೇನು ತೋಚುತ್ತೋ ಅದನ್ನು ತೆಗೆದು ಬಿಡ್ತಾರೆ, ಅದನ್ನು ನಿಜ ಅಂತ ನಂಬುತ್ತೀರ? ಅದಲ್ಲ. ನೋಡಿ, ಲಕ್ಷ್ಮಿ ದುಡ್ಡಿಗೆ ಅಭಿಮಾನಿ, ದುಡ್ಡನ್ನು ಪ್ರಸಾದಿಸ್ತಾಳೆ ಅಂದರೆ ಸಂಪತ್ತನ್ನು. ಇನ್ನು ಸರಸ್ವತಿ ವಿದ್ಯೆಗೆ ಅಭಿಮಾನಿ, ವಿದ್ಯೆ ಬೇಕು ಅಂದರೆ ಸರಸ್ವತಿನೇ ಕೇಳಬೇಕು. ಹಾಗೆ ganapati ವಿಘ್ನಗಳನ್ನ ಪರಿಹಾರ ಮಾಡ್ತಾನೆ. ಯಾವುದೇ ಯಾವುದಕ್ಕೆ ಆಗಲಿ, ವಿದ್ಯೆಗಾಗಿರ್ಬೋದು, ಮದುವೆಗಾಗಿರ್ಬೋದು, ಯಾವುದಕ್ಕೆ ಆಗಲಿ ವಿಘ್ನ ಪರಿಹಾರ ಆಗಬೇಕು ಅಂದರೆ ಗಣಪತಿನೇ ಪೂಜೆ ಮಾಡಬೇಕು. ಹಾಗೆಯೇ parvati ಭೂಮಿ ತತ್ವಕ್ಕೆ ಅಭಿಮಾನಿ ಅಷ್ಟೇ ಹೊರತಾಗಿ ಭೂಮಿಯಿಂದನೇ ಮಣ್ಣನ್ನು ತೆಗೆದಿದ್ದು, ಮಣ್ಣನ್ನು ತೆಗೆದು ಬೊಂಬೆ ಮಾಡಿದ್ಲು, ಜೀವ ತುಂಬಿದ್ಲು ಅಷ್ಟೇ. ಸಿನಿಮಾನ ನೋಡಿ ಅದನ್ನೇ ನಿಜ ಅಂತ ನಂಬೇಡ್ರಿ. ಇನ್ನು ಎರಡನೇ ಪ್ರಶ್ನೆನ ನಾನು ನಿಮಗೆ ಹೇಳ್ತೀನಿ. ಏನು ಪ್ರಶ್ನೆ ಬರಬಹುದು ನಿಮಗೆ, ಅದಕ್ಕೆ ಉತ್ತರನೂ ಕೊಡ್ತೀನಿ ನಾನು. ಅದೇನು ಅನ್ನೋದು ಈಗ ಹೇಳ್ತೀನಿ ನೋಡಿ. ಇನ್ನೊಂದು ಪ್ರಶ್ನೆ ಏನು ಅಂತಂದರೆ, parvati ಬೊಂಬೆನ ಮಾಡಿ ಅವಳೇ ಜೀವ ತುಂಬಿದ್ಲು, ಅದು ಹೇಗೆ ಸಾಧ್ಯ ಆಗತ್ತೆ? ಜೀವ ತುಂಬಬೇಕು ಅಂದರೆ ಅದು ಬ್ರಹ್ಮನಿಂದ ಮಾತ್ರ ಸಾಧ್ಯ ಆಗಬೇಕು, parvati ಹೇಗೆ ತುಂಬಿದ್ಲು ಅಂತ ಹೇಳಿ ನಿಮಗೆ ಡೌಟ್ ಬರಬಹುದು. ಅದಕ್ಕೆ ಪ್ರಶ್ನೆ ಇಲ್ಲಿದೆ ನೋಡಿ. parvati ಸೃಷ್ಟಿ ಮಾಡ್ತೀನಿ ಅಂತ ಹೇಳಲೇ ಇಲ್ಲ, ಬ್ರಹ್ಮನನ್ನು ಕುರಿತು ಕೇಳಿದ್ಲಂತೆ parvati.
ಬ್ರಹ್ಮ, ನಾನೊಂದು ಬೊಂಬೆ ಮಾಡಿದ್ದೀನಿ, ಅದಕ್ಕೆ ಜೀವ ತುಂಬುವಂಥ ಶಕ್ತಿ ಕೊಡು ನನಗೆ ಅಂತ ಕೇಳಿ ಬ್ರಹ್ಮದೇವರೇ ಅನುಗ್ರಹ ಮಾಡಿದ ಮೇಲೆ parvati ಜೀವ ತುಂಬಿದ್ದು ಆ ಬೊಂಬೆಗೆ. ಅಷ್ಟೇ ಆಗಲಿ, parvati ಸ್ವಂತ ಮಾಡಲಿಲ್ಲ. ಯಾಕೆ ಅಂದರೆ ಭಗವಂತ ಒಪ್ಪಿಸ್ಬಿಟ್ಟಿದ್ದಾನೆ, ಇಂತಿಂಥವ್ರಿಗೆ ಇಂತಿಂಥ ಕಾರ್ಯನೇ ಮಾಡಬೇಕು ಅಂತ. ಯಮದೇವರು ಜೀವ ತೆಗಿಬೇಕು, ಬ್ರಹ್ಮದೇವರು ಜೀವ ತುಂಬಬೇಕು. ಇದ್ದಾಗ ವಿರುದ್ಧವಾಗಿ parvati ಹೇಗೆ ತುಂಬಿದ್ಲು ಅಂತ ನೀವು ಕೇಳ್ಬೋದು. ಅದಕ್ಕೆ ಇಲ್ಲಿ ಉತ್ತರ ಕೊಟ್ಟಿದ್ದೀನಿ. ಬ್ರಹ್ಮದೇವ್ರನ್ನ ಕೇಳಿದ್ಲು parvati, ಅವರ ಅನುಗ್ರಹ ಮಾಡಿದ್ರಿಂದ parvati ಜೀವ ತುಂಬಕ್ಕೆ ಕಾರಣ ಆಯ್ತಷ್ಟೆ. ಬ್ರಹ್ಮದೇವರ ಅನುಗ್ರಹದಿಂದನೇ ಜೀವ ತುಂಬಿದ್ದು parvati. ಇನ್ನು ಮೂರನೇ ಪ್ರಶ್ನೆ ನಿಮಗೆ ಅದೇನು ಅನ್ನೋದನ್ನು ಹೇಳ್ತೀನಿ ಕೇಳಿ. shiva ಅಂದರೆ ರುದ್ರದೇವರು ಯಾಕೆ ಭಟರಿಗೆ ಹೇಳೋದು ದಕ್ಷಿಣ ದಿಕ್ಕಲ್ಲಿ ಯಾರು ತಲೆ ಮಾಡಿ ಮಲ್ಕೊಂಡಿರ್ತಾರೋ ಅವರ ತಲೆಯನ್ನು ಕಡಿದು ತೊಗೊಂಬನ್ನಿ ಅಂತ ಯಾಕೆ ಹೇಳ್ತಾರೆ shiva ಅಂದರೆ ರುದ್ರದೇವರು ಯಾಕೆ ಹೇಳೋದು ಅನ್ನೋ ಒಂದು ಪ್ರಶ್ನೆಗೆ ಏನು ಉತ್ತರ ಅಂದರೆ, ದಕ್ಷಿಣ ದಿಕ್ಕು ಅನ್ನೋದು ಒಂದು ಪಿತೃಗಳ ದಿಕ್ಕು. ಅದು ಆ ದಿಕ್ಕಿನಲ್ಲಿ ತಿರುಗಿ ತಿಥಿ ಮಾಡಬೇಕು, ಅದೊಂದಕ್ಕೆ ಶ್ರೇಷ್ಠ. ಪಿಂಡ ಕಟ್ಟಿ ತಿಥಿ ಮಾಡೋಕ್ಕಷ್ಟೇ ಶ್ರೇಷ್ಠ ದಕ್ಷಿಣ ದಿಕ್ಕು. ಇನ್ನು ಸತ್ತವ್ರನ್ನ ಆ ದಿಕ್ಕಲ್ಲೇ ಮಲಗಿಸೋದು ಕೂಡ ಅಷ್ಟೇ ಹೊರತಾಗಿ ಬೇರೆ ಇನ್ಯಾವುದೇ ಒಂದು ಕಾರ್ಯಗಳನ್ನು ಮಾಡಬಾರ್ದು. ಆ ದಿಕ್ಕಲ್ಲಿ ಕೆಲವ್ರು ಗೊತ್ತಿಲ್ಲದೆ ಊಟ ಮಾಡ್ತಾರೆ, ಮತ್ತು ದಾನ ಕೊಡ್ತಾರೆ ಕೆಲವರು ಅದೇ ದಿಕ್ಕಲ್ಲೇ ತಿರುಗಿಸಿ, ಅದನ್ನು ಮಾಡಬಾರ್ದು. ಬೇರೆ ಯಾವುದೇ ಒಂದು ಒಳ್ಳೆ ಕಾರ್ಯಗಳನ್ನು ಆ ದಿಕ್ಕಲ್ಲಿ ಮಾಡಬಾರ್ದು ಅನ್ನೋದನ್ನು ಪ್ರಪಂಚಕ್ಕೆ ತೋರ್ಸೋಕ್ಕೋಸ್ಕರ ರುದ್ರದೇವರು ಭಟರನ್ನು ಕಳಿಸಿ, ಅಂದರೆ ಹೇಳಿ ಕಳಿಸ್ತಾರೆ ಭಟರಿಗೆ, ಯಾರು ದಕ್ಷಿಣ ದಿಕ್ಕಿನಲ್ಲಿ ತಿರುಗಿ ಮಲ್ಕೊಳ್ತಾರೋ, ಆ ದಿಕ್ಕಿಗೆ ತಲೆ ಮಾಡಿ ಮಲ್ಕೊಳ್ತಾರೋ ಅವ್ರ ತಲೆನ ಕಡ್ ಕಡಿದು ತೊಗೊಂಬನ್ನಿ ಅಂತ ಹೇಳೋದೇ ಈ ಕಾರಣಕ್ಕೆ. ಅಷ್ಟೇ ಆಗಲಿ, ಬೇರೆ ಇನ್ಯಾವುದೇ ಒಂದು ಕಾರಣ ಇಲ್ಲ, ತಿಳ್ಕೊಳ್ಳಿ. ನೀವು ತಿಳ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ್ತಿರೋದು. ಕೆಲವರು ಸಿನಿಮಾ ನೋಡಿ ಏನೇನೋ ತಿಳ್ಕೊಳ್ತಾರೆ, ಬಟ್ ಈ ಪ್ರಶ್ನೆಗೆ ಯಾರೂ ಉತ್ತರ ಕೊಟ್ಟಿರಲಿಲ್ಲ ಇದ್ರವರೆಗೂ ನನಗೆ ತಿಳಿದಿರೋ ಪ್ರಕಾರ. ನೀವು ತಿಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಕೆಲವೊಂದು ಪ್ರಶ್ನೆಗಳನ್ನ ನಾನು ಆರಿಸ್ಕೊಂಡು ಹೇಳ್ತಿದ್ದೀನಿ ನಿಮಗೆ. ಇನ್ನು ನಾಲ್ಕನೇ ಪ್ರಶ್ನೆಗೆ ನಿಮಗೆ ಉತ್ತರ ಕೊಡ್ತೀನಿ. ಪ್ರಶ್ನೆ ಏನು, ಉತ್ತರ ಏನು, ಎರಡಕ್ಕೂ ಉತ್ತರ ಕೊಡ್ತೀನಿ ನೋಡಿ. ಇವಾಗ shiva ಅಂದರೆ ರುದ್ರದೇವರು ಭಟರಿಗೆ ಹೇಳಿ ಕಳಿಸ್ತಾರೆ, ದಕ್ಷಿಣ ದಿಕ್ಕಿಗೆ ಯಾರು ತಿರುಗಿ ಮಲಗ್ ಮಲಗಿರ್ತಾರೋ ಅವರ ತಲೆನ ಕಡಿದು ತೊಗೊಂಬನ್ನಿ ಅಂತ ಹೇಳಿರ್ತಾರೆ. ಆದರೆ ಭಟರಿಗೆ ಆನೆ ಬಿಟ್ಟರೆ ಇನ್ಯಾವುದೇ ಒಂದು ಪ್ರಾಣಿ ಆಗಲಿ ಅಥವಾ ಮನುಷ್ಯರಾಗಲಿ ಕಾಣಲಿಲ್ವಾ ಅನ್ನೋ ಒಂದು ಪ್ರಶ್ನೆಗೆ ನಾನೀಗ ಉತ್ತರ ಕೊಡ್ತಾಯಿದ್ದೀನಿ ನಿಮಗೆ. ಗಣೇಶ ಹಿಂದಿನ ಜನ್ಮದಲ್ಲಿ ಭಗವಂತನ ಕುರಿತು, ವಿಶ್ವಂಭರ ರೂಪಿ ಪರಮಾತ್ಮನ ಕುರಿತು ತಪಸ್ ಮಾಡ್ತಾರಂತೆ ಅವರು.
ಅವರ ತಪಸ್ಸಿಗೆ ಮೆಚ್ಚಿ, ವಿಶ್ವಂಭರ ರೂಪಿ ಅಂತಂದರೆ ಆನೆ ಮುಖನೇ. ಭಗವ ಭಗವಂತನಿಗೆ ಎಷ್ಟೋ ರೂಪಗಳಿದೆ. ಹಂದಿ ರೂಪ ಅಂದರೆ ವರಾಹ ರೂಪಿ ಹಂದಿ ರೂಪ, ಮತ್ತು ಕುದುರೆ ರೂಪ ಇದೆ, ಸಿಂಹದ ರೂಪ ಇದೆ. ಹಾಗೆ ವಿಶ್ವ ಅನ್ನೋ ರೂಪ ಅಂದರೆ ಆನೆ ರೂಪನೂ ಇದೆ. ಅವ್ರನ್ನ ಕುರಿತು ತಪಸ್ಸು ಮಾಡಿದ್ದಕ್ಕೆ ಭಗವಂತ ಮೆಚ್ಚಿ ವರ ಕೊಡ್ತಾರಂತೆ, ನಿನಗೆ ಈ ಒಂದು ರೂಪ ನಾನು ಕೊಡ್ತಿದ್ದೀನಿ ನಿನಗೆ ಅಂಥೇಳಿ. ಹಾಗಾಗಿ ಆ ವರ ಅನ್ನೋದು ಈ ಜನ್ಮದಲ್ಲಿ ಭಗವಂತ ಅನುಗ್ರಹ ಮಾಡಿ ಕೊಟ್ಟಿರೋದ್ರಿಂದನೇ ಆನೆ ಮಲಗಿರುತ್ತೆ. ಆ ಒಂದು ತಲೆನ ತೊಗೊಂಬಂದು ಜೋಡಿಸ್ತಾರೆ ರುದ್ರದೇವರು. ಭಟ್ರು ತಂದ್ಕೊ ಭಟರು ತಂದು ಕೊಡ್ತಾರೆ, ರುದ್ರದೇವರು ಜೋಡಿಸ್ತಾರೆ. ರುದ್ರದೇವರು ಕೂಡ ಭಗವಂತನ ಇಚ್ಛೆ ಏನಿರುತ್ತೆ ಅದರಂತೆಯೇ ನಡೆಯೋರು ಅಷ್ಟೇ ಹೊರತಾಗಿ ಪ್ರತಿಯೊಬ್ಬರು ದೇವತೆಗಳು ಅಷ್ಟೇ ಭಗವಂತ ಏನು ಹೇಳ್ತಾರೆ ಹಾಗೆ ನಡೆದಿದ್ದಾರೆ, ನಡೀತಾರೆ ಕೂಡ. ಇದು ಹಾಗೆ ನಡೆದಿರೋದೇ ಹೊರತಾಗಿ ಬೇರೆ ಇನ್ಯಾವುದೇ ಒಂದು ಬೇರೆ ಇನ್ಯಾವುದೋ ಕಾರಣಗಳಿಲ್ಲ. ಇನ್ನು ಐದನೇ ಪ್ರಶ್ನೆ, ಗಣೇಶ ದೇವರು ಹೀಗಿದ್ದಾಗ ಸಣ್ಣ ವಾಹನ ಇಲಿ ಅದರಿಂದ ಕೆಳಗಡೆ ಬಿದ್ದುಬಿಟ್ರೆ ಹೊಟ್ಟೆ ಹೊಡೆಯೋಕ್ಕೆ ಹೇಗೆ ಸಾಧ್ಯ? ರಾಕ್ಷಸರುಗಳು ಎಷ್ಟೆಷ್ಟು ಎತ್ತರದಿಂದನೋ ಬೀಳ್ತಾರೆ, ಅವ್ರ ಹೊಟ್ಟೆನೇ ಹೊಡೆಯಲ್ಲ, ಗಣೇಶನ ಹೊಟ್ಟೆ ಹೇಗೆ ಹೊಡಿತು, ಸಾಧ್ಯನಾ ಇದು ಅಂತ ಹೇಳಿ. ಇದಕ್ಕೆ ಉತ್ತರ ಏನು ಅಂತಂದರೆ, ಗಣೇಶಂಗೆ ಅಗಸ್ತ್ಯರ ಶಾಪ ಇತ್ತಂತೆ, ಹಾಗಾಗಿ ಹೊಡಿತು ಹೊಟ್ಟೆ ಅಷ್ಟೆ. ಅದೇನು ಶಾಪ ಅನ್ನೋದನ್ನು ಈಗ ಹೇಳ್ತೀನಿ ನೋಡಿ. ಅಗಸ್ತ್ಯರು ರಾಮೇಶ್ವರದಲ್ಲಿ ಲಿಂಗಕ್ಕೆ ಅಭಿಷೇಕ ಮಾಡಬೇಕು ಅಂತ ಹೇಳಿ ಭಗವಂತನ ಕುರಿತು ತಪಸ್ಸನ್ನ ಮಾಡಿದ್ರಂತೆ. ಅವರು ತುಂಬ ತಪಸ್ಸು ಮಾಡಿದ್ದಕ್ಕೆ ಭಗವಂತ ಅನುಗ್ರಹ ಮಾಡಿ ಒಂದು ಕೊಡ ಕೊಟ್ರಂತೆ. ಇದರಲ್ಲಿ ನೀನು ಅಭಿಷೇಕ ಮಾಡು ಲಿಂಗಕ್ಕೆ ಅಂಥೇಳಿ ಭಗವಂತ ಅನುಗ್ರಹ ಮಾಡಿದ್ದ ಮಾಡಿ ಒಂದು ಕೊಡ ಕೊಟ್ಟರೆ ಇನ್ನೊಂದು ಕಂಡೀಷನ್ನು ಹಾಕಿದ್ನಂತೆ ಭಗವಂತ, ಹಾಕಿದ್ರಂತೆ. ಅದೇನು ಅಂತಂದರೆ, ಈ ಕೊಡನ ನೀನು ಯಾವುದೇ ಕಾರಣಕ್ಕೂ ಕೆಳಗಡೆ ಇಡಬಾರ್ದು, ಕೆಳಗಡೆ ಇಟ್ಟರೆ ಒಡೆದೋಗತ್ತೆ ಈ ಕೊಡ ಅಂಥೇಳಿ ಭಗವಂತ ಹೇಳಿ ಆ ಕೊಡ ಕೊಟ್ಟನನ್ ಕೊಟ್ರಂತೆ. ಅಗಸ್ತ್ಯರು ಪ್ರತಿನಿತ್ಯ ಲಿಂಗಕ್ಕೆ ಅಭಿಷೇಕ ಮಾಡೋ ಮಾಡ್ತಿದ್ರಂತೆ. ಅವತ್ತೇನು ತುಂಬ ಆಲಸ್ಯ ಆಯ್ತಂತೆ ಅಗಸ್ತ್ಯರಿಗೆ. ಆಲಸ್ಯ ಆದಾಗ ಸರಿಯಾಗಿ ganapati ಅಲ್ಲಿಗೆ ಬಂದ್ರಂತೆ. ಬಂದಾಗ ಅಗಸ್ತ್ಯರು, ಒಂದು ನಿಮಿಷ ನೀನು ಇದನ್ನು ಇಟ್ಕೊಂಡಿರು, ನಾ ಇಲ್ಲೇ ಹೋಗಿ ಬರ್ತೀನಿ, ಏನೋ ಒಂದು ಅರ್ಜೆಂಟ್ ಕೆಲಸ ಇದೆ, ಈ ಕೊಡನೂ ತೊಗೊಂಡು ಅಲ್ಲಿಗೆ ಹೋಗೋಕ್ಕಾಗಲ್ಲ, ನನಗೂ ಯಾಕೋ ಸುಸ್ತಾಗ್ತಿದೆ, ಆಗ ಆದರೆ ಅರ್ಜೆಂಟ್ ನಾನು ಹೋಗಲೇಬೇಕು, ಹಾಗಾಗಿ ನೀ ಇದನ್ನು ಇಟ್ಕೊಂಡಿರು ಅಂಥೇಳಿ ಗಣೇಶಂಗೆ ಕೊಡ ಕೊಟ್ರಂತೆ. ಆದರೆ ಅವ್ರು ಬರೋ ತನಕ ಗಣೇಶ ಕೈಲಿ ಇಟ್ಕೊಳ್ಬೇಕಾಗಿತ್ತು. ಆದರೆ ಅವ್ರು ಬರೋ ಅಷ್ಟರಲ್ಲಿ ಆ ಕೊಡನ ಕೆಳಗೆ ಇಟ್ಬಿಟ್ಟಿದ್ರಂತೆ ಗಣೇಶ, ಒಡೆದು ಹೋಗಿತ್ತಂತೆ. ಅದನ್ನು ನೋಡಿ ಅಗಸ್ತ್ಯರು ಬಂದು ನೋಡ್ತಾರಂತೆ, ಕೆಳಗಿತ್ತಂತೆ ಕೊಡ, ಇತ್ತು ಒಡೆದು ಹೋಗಿತ್ತು ಕೂಡ ಅದು ಕೊಡ. ಅದನ್ನು ನೋಡಿ ಅಗಸ್ತ್ಯರಿಗೆ ಕೋಪ ಬಂದು, ಈ ಕೊಡ ಹೇಗೆ ಒಡೆದು ಹೋಯ್ತೋ ಹಾಗೇನೆ ನಿನ್ನ ಹೊಟ್ಟೆ ಒಡೆದು ಹೋಗಲಿ ಅಂಥೇಳಿ ಶಾಪ ಕೊಟ್ರಂತೆ ಅಗಸ್ತ್ಯರು. ಅದು Ganesh chaturthi ದಿವಸನೇ ನಡೆದಿದ್ದ ಒಂದು ಘಟನೆ. ಅದೇ ಥರ ಶಾಪ ಕೊಟ್ಟರು ಅವರು. ಆಮೇಲೆ ಅದೇ ಥರನೇ ಪ್ರತಿಯೊಬ್ಬರು ಭಕ್ತಾದಿ ಮನೆಗಳಿಗೂ ಹೋಗಿ ಬರ್ತಿದ್ರಲ್ಲ ಇಲಿ ಮೇಲೆ ಕೂತ್ಕೊಂಡು, ಆ ಒಂದು ಶಾಪ ಆಗಲೇ ನಡೀತು ಕೂಡ. ಇಲಿ ಮೇಲಿಂದ ಬಿದ್ದು ಹೊಟ್ಟೆ ಒಡೆದು ಹೋಯಿತು. ಗಣೇಶನೂ ನೋಡಿ ಋಷಿಗಳ ಶಾಪ ನಾನ್ಯಾಕೆ ತಗೋಬೇಕು ಅಂತ ಹೇಳಲಿಲ್ಲ, ಅವ್ರು ಸ್ವೀಕಾರ ಮಾಡಿದ್ರು, ತಗೊಂಡ್ರು ಅಷ್ಟೇ ಹೊರತಾಗಿ ಬೇರೆ ಇನ್ನೇನೂ ಅಲ್ಲ. ಮತ್ತು ಕೆಲವರು ತುಂಬ ಕೇವಲವಾಗಿ ಏನೇನೋ ಮಾತಾಡ್ತೀರ, ದಯವಿಟ್ಟು ದೇವತೆಗಳ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಇರಿ. ಯಾವ ಕಾರಣಕ್ಕೂ ಆ ಥರ ಎಲ್ಲ ತಪ್ಪು ತಪ್ಪಾಗಿ ಮಾತಾಡಬೇಡಿ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ. ಇನ್ನೇನಾದರೂ ಬೇಕು ಅಂತಂದರೆ, ಇನ್ನೇನಾದರೂ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ಅದನ್ನು ತಿಳ್ಕೊಂಡು ನಿಮಗೆ ತಿಳಿಸ್ತೀನಿ ನಾನು.